Karnataka ವಿಶ್ವವಿದ್ಯಾಲಯ ಧಾರವಾಡ, ಹಾವೇರಿ ವಿಶ್ವವಿದ್ಯಾಲಯ ರಾಷ್ಟ್ರೀಯ ಸೇವಾ ಯೋಜನೆ, ಸರ್ಕಾರಿ ಪ್ರಥಮ ದರ್ಜೆಯ ಕಾಲೇಜು ರಾಣೆಬೆನ್ನೂರು, ಐಕ್ಯೂಎಸಿ ರಾಷ್ಟ್ರೀಯ ಸೇವಾ ಯೋಜನಾ ಘಟಕ 1 ಮತ್ತು 2ರ ಸಂಯುಕ್ತಾಶ್ರಯದಲ್ಲಿ ವಿಶ್ವವಿದ್ಯಾಲಯ ಮಟ್ಟದ ನಾಯಕತ್ವ ತರಬೇತಿ ಶಿಬಿರ ಆಯೋಜನೆ ಮಾಡಲಾಗಿತ್ತು. ಜೂನ್ 8ರಿಂದ ಜೂನ್ 14ರವರೆಗೂ ಕಾಲೇಜಿನ ಕ್ಯಾಂಪಸ್ನಲ್ಲಿ ಶಿಬಿರವನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಶಾಸಕರು ಹಾಗೂ ಕಾಲೇಜಿನ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾದ ಪ್ರಕಾಶ್ ಕೋಳಿವಾಡ ಹಾಗೂ ಮುಖ್ಯ ಅತಿಥಿಗಳಾದ ಪ್ರೊಫೆಸರ್ ಕೆಬಿ ಗುಡಿಸಿ ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ doctor Suresh Jangamashettar, doctor Prakash Hosamani, doctor MB Dalapathi, doctor CS Kumara, doctor SK Patil ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ನಮ್ಮ ಎಬಿ ವಾಹಿನಿಗೆ ಎನ್ಎಸ್ಎಸ್ ಘಟಕದ ಅಧಿಕಾರಿಗಳು ಹಾಗೂ ವಿದ್ಯಾರ್ಥಿಗಳು ಮಾತನಾಡಿ ಕಾರ್ಯಕ್ರಮದ ಮಹತ್ವವನ್ನು ತಿಳಿಸಿಕೊಟ್ಟರು. ವರದಿ SM Zakir, AB news Kannada, Ranebennur.
A1 news ಚಾನೆಲ್ನವರು ನಿನ್ನೆನೂ ಸಹಿತ ಅವರು ನಮ್ಮ ವಿಷಯಗಳನ್ನು ಕವರೇಜ್ ಮಾಡಿದಾರೆ. ಇವತ್ತು ಸಹಿತ ಅವರು ನಮ್ಮ ಸೆಂಟ್ರಿಗೆ ಬಂದಿದ್ದಾರೆ. ಅವ್ರು ನಿನ್ನೆ ನಾನು ಮಾಹಿತಿ ಕೊಟ್ಟಿದ್ದೇನೆ ಅವ್ರಿಗೆ.
ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡ, ಹಾವೇರಿ ವಿಶ್ವವಿದ್ಯಾಲಯ ಹಾವೇರಿ ವಿಶ್ವವಿದ್ಯಾಲಯಗಳ NSS ಕೋಶ ಮತ್ತು ನಮ್ಮ ಸರ್ಕಾರಿ ಪದವಿ ಕಾಲೇಜಿನ NSS ಘಟಕಗಳ ಸಂಯುಕ್ತಾಶ್ರಯದಲ್ಲಿ ನಾವು ಇದೇ 8ರಿಂದ 14ರವರೆಗೆ ವಿಶ್ವವಿದ್ಯಾಲಯ ಮಟ್ಟದ ನಾಯಕತ್ವ ತರಬೇತಿ ಶಿಬಿರವನ್ನು ಇಲ್ಲಿ ಹಮ್ಮಿಕೊಂಡಿದ್ದೀವಿ. ಸೊ ಈ ಶಿಬಿರದಲ್ಲಿ ಉತ್ತರ ಕನ್ನಡ ಜಿಲ್ಲೆ, ಧಾರವಾಡ ಜಿಲ್ಲೆ, ಗದಗ ಜಿಲ್ಲೆ ಹಾಗೂ ಹಾವೇರಿ ಜಿಲ್ಲೆಯ ಸ್ವಯಂ ಸೇವಕರು ಮತ್ತು ನಮ್ಮ ಕಾಲೇಜಿನ ಸ್ವಯಂ ಸೇವಕರು.
ಒಂದು ರಾಣೆಬೆನ್ನೂರಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ರಾಣೆಬೆನ್ನೂರಿನಲ್ಲಿ NSS camp ಸ್ವಯಂ ಸೇವಕರ ಒಂದು ಯೋಜನಾ ಕೇಂದ್ರವನ್ನು ಮಾಡಿ, ಆಮೇಲೆ ಬೇರೆ ಧಾರವಾಡ ಯೂನಿವರ್ಸಿಟಿ ಅಂಡರ್ನಲ್ಲಿ ಬರತಕ್ಕಂಥ ನಾವು 4 ಜಿಲ್ಲೆಗಳಿಂದ ಬೇರೆ ಬೇರೆ ಕಾಲೇಜುಗಳಿಂದ ವಿದ್ಯಾರ್ಥಿಗಳು ಕೂಡ ಆಗಮಿಸಿದ್ದಾರೆ. ಹಾಗೂ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ ರಾಣೆಬೆನ್ನೂರಿನ 100 ವಿದ್ಯಾರ್ಥಿಗಳು ಹಾಗೂ ಬೇರೆ 4 ಡಿಸ್ಟಿಕ್ಕಿನ 100 ವಿದ್ಯಾರ್ಥಿಗಳನ್ನು ಇಲ್ಲೊಂದು ಸೇರಿಸ್ಕೊಂಡು NSS camp ಅಂದ್ರೆ ಹೊರಗಿನ ಜನ ನೋಡೋರ್ ಕಣ್ಣಿಗೆ ಏನಂತ ಕಂಡ್ಬಿಟ್ಟತೆ ಅಂದ್ರೆ ಬರೀ ಕಸ ಹೊಡೆಯೋದು, ಆಮೇಲೆ ಕ್ಲೀನ್ ಮಾಡೋದು ಅದನ್ನಷ್ಟೇ ತಿಳ್ಕೊಂಬಿಟ್ರೆ. ಆದ್ರೆ ಪ್ರತಿಯೊಬ್ಬರಿಗೆ ಹೇಳ್ತೀನಿ, NSS camp ಅಂದ್ರೆ ಬರೀ ಕಸ ಹೊಡೆಯೋದು, ಆಮೇಲೆ
ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು
ಕರ್ನಾಟಕ ವಿಶ್ವವಿದ್ಯಾನಿಲಯ ಮತ್ತು ಹಾವೇರಿ ವಿಶ್ವವಿದ್ಯಾನಿಲಯದ ವತಿಯಿಂದ ನಾಯಕತ್ವದ ಶಿಬಿರವನ್ನು, ತರಬೇತಿ ಶಿಬಿರವನ್ನು
ತರಬೇತಿ ಪದವಿ ಕಾಲೇಜು
ಪದವಿ ಕಾಲೇಜಿನ ಶಿಕ್ಷಕರಿಂದ ಹಮ್ಮಿಕೊಂಡಿದ್ದು, ಇದರಲ್ಲಿ ಅನೇಕ ವಿದ್ಯಾರ್ಥಿಗಳು ಸ್ವಇಚ್ಛೆಯಿಂದ ಶ್ಲಾಘನೀಯವಾಗಿರ್ತಕ್ಕಂಥ ಕಾರ್ಯವನ್ನು ಮಾಡುತ್ತಿದ್ದು, ಇಂಥ ಒಂದು ನಾಯಕತ್ವ ತರಬೇತಿ ಶಿಬಿರದಲ್ಲಿ ನಾವು ಕೂಡ ಪಾಲ್ದಾರರಾಗಬೇಕು ಅಂತಂದೇಳಿ ಬಯಸಿ ನಮ್ಮ NGO ವತಿಯಿಂದ ನಾವು ಕೂಡ ಈ ಒಂದು NSS ಕ್ಯಾಂಪ್ಗೆ ನಮ್ಮದೇ ಆದಂಥ
third year.
ನನ್ನ ಹೆಸರು ಡಾಕ್ಟರ್ ವೆಂಕಟೇಶ್, ಕನ್ನಡ ಸಹ ಪ್ರಾಧ್ಯಾಪಕರು. ನಾನು ಈ ನಾಯಕತ್ವ ಶಿಬಿರದ NSS ಟೀಮ್ನಲ್ಲಿ ಸಲಹಾ ಸಮಿತಿ ಸದಸ್ಯನಾಗಿ ನಿರ್ವಹಿಸ್ತಾ ಇದ್ದೇನೆ. ಅದರಲ್ಲೂ ಈ ಅರುಣ್ ಮತ್ತೆ ಅರುಣ್ ಸರ್ ಅವರು ಮತ್ತೆ.
ಈ ಒಂದು ಕ್ಯಾಂಪ್ ಮಾಡಿದ್ರೆ ಯುವಕರು ಎಲ್ಲ ಕೆಲಸಗಳನ್ನು ವಹಿಸಿ ಹೆಂಗೆ ಸಮಾಜದಲ್ಲಿರುವ ಪ್ರತಿಯೊಂದು ಕೆಲಸಗಳನ್ನು ಹೆಂಗೆ ಮಾಡ್ಬೇಕು, ಹೆಂಗೆ ಯಾಕೆ ಸಮಾಜದಲ್ಲಿ ಎಷ್ಟೆಲ್ಲ ಸ್ವಚ್ಛತೆ ಕಾಪಾಡೋದು ಮತ್ತು ಪ್ರತಿಯೊಂದನ್ನು ನೋಡ್ಕೊಳ್ಳೋದು. ಇಂಥ ಒಂದು ಕ್ಯಾಂಪಲ್ಲಿ ನಾವು ಪಾಲ್ಗೊಂಡಾಗ ನಮಗೆ ಗೊತ್ತಾಗತ್ತೆ ಹೆಂಗೆ ಕ್ಲೀನ್ ಮಾಡೋದು, ಪ್ರತಿಯೊಂದು ಹೋಗೋದು, ಎಲ್ಲಿ ಹೆಂಗೆ ಮಾಡೋದು, ಹೆಂಗೆ ಲೀಡರ್ಶಿಪ್ ಕ್ವಾಲಿಟೀಸ್ ಇರಬೇಕು, ಯಾರ ಪಕ್ಕ ಹೆಂಗೆ ಮಾತಾಡಬೇಕು, ಹೆಂಗಿರಬೇಕು ಅಂತ ನನಗೆ ಈ ಕ್ಯಾಂಪ್ ಮಾಡಿದ್ರೆ ಗೊತ್ತಾಗುತ್ತೆ. ಇಂಥ ಕ್ಯಾಂಪ್ಗಳು ಇನ್ನೂ ತುಂಬ ಕಡೆ ನಡೀತಾ ಇದೆ, ನಡೀಲಿ.